ವಾಸ್ತುಶಾಸ್ತ್ರ ಬಂದು ಮನೆ ಸಂಬಂಧವಾಗಿರೋದ್ರಿಂದ ಮನೆ ಮತ್ತು ಭೂಮಿ ಮೇಲೆ ಕಟ್ಟುವಂಥ ಕಟ್ಟಡಗಳು, ನಕ್ಷತ್ರವನಗಳು, ದೇವಸ್ಥಾನಗಳು, ಮಠಗಳು, ಇತರ ಗೃಹೋಪಯೋಗದ ವಿಚಾರಗಳು, ವ್ಯವಸಾಯದ ಕ್ಷೇತ್ರಗಳು ಎಲ್ಲವೂ ವಾಸ್ತುಬದ್ಧವಾಗಿರಬೇಕೆಂದು ಹೇಳ್ತಾರೆ. ಜ್ಯೋತಿಷ್ಯಶಾಸ್ತ್ರ ತುಂಬ ವೈಜ್ಞಾನ ಮತ್ತು ತುಂಬ ಹೆಚ್ಚು ವಿಜ್ಞಾನದ ಒಂದು ಅಂಶಗಳು ಇಟ್ಕೊಂಡಿರೋದ್ರಿಂದ ಜ್ಯೋತಿಷ್ಯಶಾಸ್ತ್ರವು ಒಬ್ಬ ಮನುಷ್ಯನ ಮೇಲೆ ಅವನಿಗೆ ಇರುವಂಥ ಕುಂಡಲಿಗಳ ಬಗ್ಗೆ ಮತ್ತು ಅವನಿಗಿರುವಂಥ ಯೋಗ ಮತ್ತು ಅವನ ನಕ್ಷತ್ರಗಳು, ಅವನ ಲಗ್ನಕೂಟಗಳು, ಅವನಿಗಿರುವಂಥ ಮಿತ್ರ ತಾರೆ, ಶತ್ರು ತಾರೆಗಳು, ಅವನ ಲಗ್ನಗಳ ಜೊತೆ ಅವನಿಗಾಗುವಂಥ ಉತ್ತಮ ಭೇದ ಸಂಗತಿಗೆ ಸಾಗುವಳಿಗಳನ್ನು ಚೆಕ್ ಮಾಡೋದು, ಮನುಷ್ಯನ ಆಯುಸ್ಸು, ಅವನ ನಡವಳಿಕೆ, ಅವನ ನಡತೆ ಮತ್ತು ಅವನಿಗೆ ಬರುವಂಥ ಸಂಕಷ್ಟಗಳನ್ನು ಒಂದು ಚಾರ್ಟ್ ಬರುತ್ತೆ 140 ವರ್ಷಗಳದ್ದು. ಆ ಒಂದು ಚಾರ್ಟಲ್ಲಿ ಶುಕ್ರನ ಏನು ಪಾತ್ರ, ಗುರು, ಈ ಥರ ಎಲ್ಲ ಗ್ರಹಗಳನ್ನು ತೋರಿಸುವಂಥದ್ದು ಜ್ಯೋತಿಷ್ಯಶಾಸ್ತ್ರ. ವಾಸ್ತುಶಾಸ್ತ್ರಕ್ಕೂ ಜ್ಯೋತಿಷ್ಯಶಾಸ್ತ್ರಕ್ಕೂ ಸಂಬಂಧನೇ ಇಲ್ಲ.